ಮಸಗಿತಮರ ವ್ರಾತವಭ್ರವ ಮುಸುಕಿದವು ಝಲ್ಲರಿಗಳಿಂದ್ರನ ವಿಸಸನಕ್ಕೆ ಮೆಚ್ಚಿಸುವೆ ವಸುಗಳ ನೆನುತ ತಮ ತಮಗೆ. ಮುಸುಕಿದರು ಮೃಗರಾಜ ಸಿಂಹದ ಮುಸುಕು ನುಗ್ಗಿ ವಂದದಲ್ಲಿ ಬಾಣ ಪ್ರಸರವನು ಹರಹಿದರು ಮುಂದೆ ಧನಂಜಯಾಚ್ಯುತರ. ಹೂಣೆಮಿಗೆ ಹೊಕ್ಕೆಚ್ಚರೋ ಬಹು ಬಾಣವನು ದೃಢ ಬಾಣರೋ ಗೀರ್ವಾಣರೋ ನೀವಾರು ನುಡಿಯಿರಲೈ ಮಹಾದೇವ. ಸಾಣೆಯಲಗಿಗೆ ಸಾಲು ವಿರಿತನಿ ಶೋಣಿತವ ನೀವು ಕೊಡದೆ ಸುರಪತಿಯಾಣೆ ಹಿಮ್ಮೆಟ್ಟಿದರೆನುತ ಬೊಬ್ಬಿರಿದು ನರನೆಚ್ಚ. ತುರುಗಿ ಕೂರಂಬುಗಳು ಮೈಯಲಿ ಮುರಿದವರ್ಜುನ ನೆಸುಗೆಯಲಿ ಕೈ ಮರೆದುದಮರನಿಕಾಯ ಕೆದರಿತು ದೊರೆಯ ಮನ್ನಿಸದೆ. ಮುರಿದುದೀ ಕೃಷ್ಣಾರ್ಜುನರ ಬೊಬ್ಬಿರಿತ ಕವರೆದೆಯೊಡೆಯಲಿಂದ್ರನ ಮರೆಯ ಹೊಕ್ಕುದು ದೇವ ಸಂತತಿ ಭೂಪ ಕೇಳೆಂದ. ನರರು ರಚಿಸಿದ ಹವ್ಯ ಕವ್ಯೋತ್ತರ ಹವಿರ್ಭಾಗವನು ತಿಂದುಬ್ಬರಿಸಿ ದೇವಸ್ತ್ರೀ ಕದಂಬದ ಖೇಳ ಮೇಳದಲ್ಲಿ. ಇರವು ನಿಮಗೀ ರೌದ್ರ ಬಾಣ ಸ್ಫುರಿತ ಕರ್ಕಶ ವಿಸ್ಫುಲಿಂಗೋತ್ಕರದ ಝಳ ನಿಮಗೇಕೆ ಎಂದನು ಪಾರ್ಥನ ಸುನಗುತ. ಮುರಿದ ನಿರ್ಜರ ಸೇನೆಗ ಭಯದ ಕರವನೆಗಹಿ ಕರೀಂದ್ರನನು ಶಿರಬಿರಿಯಲಂಕುಶ ಮೊನೆಯೊಳೊತ್ತಿ ಮಹೋಗ್ರ ಕೋಪದಲ್ಲಿ. ನರಮುರಾಂತ ಕರಿದಿರಿನಲಿ ಮದ ಕರಿಯ ಬಿಟ್ಟನು ಶಕ್ರನಾಥನ ಬಿರುದು ಸಂಭಾವಿಸಿದರಭ್ರದ ಸೂತ ಮಾಗಧರು. ನಮುಚಿ ಮಸ್ತಕ ಶೂಲಬಲ ಸಂತಸಮ ಸಂತಮಸ ಭಾಸ್ಕರ ಜಂಭ ಭುಜ ವಿಕ್ರಮ ಮಹಾಂಬುಧಿ ಕುಂಭ ಸಂಭವ ವೃತಗಿರಿ ವಜ್ರ ಕಮಲ ಭವಹರ ವಿಷ್ಣು ಹೊರೆಗಾದಮಿತ ಸುರಗಣ ಮೌಳಿಮಣಿ ಸಂಕ್ರಮಣ ಚತುರ ಪದಾಬ್ಜನೆಂದುದು ವಂದಿಸಂದೋಹ. ದೇವಸೈನ್ಯವು ಯುದ್ಧಕ್ಕೆ ಮುಂದಾಯಿತು. ಆಕಾಶವನ್ನು ಝಲ್ಲರಿಗಳು ಮುಸುಕಿದವು. ಇಂದ್ರನ ಯುದ್ಧ ಮಾಡಲು ವಸುಗಳನ್ನು ಒಪ್ಪಿಸುತ್ತೇವೆ ಎಂದು ಹೇಳುತ್ತಾ ಸಿಂಹದ ಮುಸುಕನ್ನು ತೆಗೆಯುವಂತೆ ಕೃಷ್ಣಾರ್ಜುನರ ಮೇಲೆ ಬಾಣಗಳನ್ನು ಬಿಟ್ಟರು. ವಸುಗಳು ಧರ, ಧ್ರವ, ಸೋಮ, ವಿಷ್ಣು, ಅನಿಲ, ಅನಲ, ಪ್ರತ್ಯೂಷ, ಪ್ರಭಾಸ ಎಂಬ ಎಂಟು ಮಂದಿ. ವಸು ಎಂದರೆ ನೀರು ಎಂದು ಅರ್ಥ. ಅನೇಕ ಬಾಣಗಳನ್ನು ಹೂಡಿ ಮುನ್ನುಗ್ಗಿ ಪ್ರಯೋಗ ಮಾಡಿದಿರಲ್ಲವೇ? ನೀವೇನು ಪಾಣಿಪೀಠದಲ್ಲಿ ಬಂಧಿಸಿದ ಬಾಣದಂತೆ ಇರುವವರೋ ದೇವತೆಗಳೋ ಹೇಳಿ. ನಮ್ಮ ಸಾಣೆ ಹಿಡಿದ ಆಯುಧಗಳಿಗೆ ನೀವು ಸಾಕಾಗುತ್ತೀರಿ. ನೀವು ಗಾಯಗೊಂಡು ಬಿಸಿರಕ್ತವನ್ನು ಸುರಿಸದೆ ಹಿಮ್ಮೆಟ್ಟಿದರೆ ದೇವೇಂದ್ರನಾಣೆ ಎಂದು ಗರ್ಜಿಸಿ ಅರ್ಜುನನು ಬಾಣಗಳನ್ನು ಬಿಟ್ಟನು. ಅರ್ಜುನನ ಬಾಣಗಳು ಅವರ ಮೈಯನ್ನು ದಟ್ಟವಾಗಿ ನೆಟ್ಟು ದೇವತೆಗಳಿಗೆ ಯುದ್ಧ ಮಾಡುವ ರೀತಿಯೇ ಮರೆತು ಹೋಯಿತು. ತಮ್ಮ ದೊರೆಯು ನೋಡುತ್ತಿರುವುದು ನೋಡುತ್ತಿರುವ ಎನ್ನುವುದನ್ನೂ ಮರೆತು ದೇವತೆಗಳು ಓಡಿದರು. ಕೃಷ್ಣಾರ್ಜುನರ ಘರ್ಜನೆ ಘರ್ಜನೆಗೆ ಎದೆಗಳೊಡೆದು ದೇವತೆಗಳು ಇಂದ್ರನ ಮೊರೆಗೆ ಹೋದರು. ಅರ್ಜುನನು ಮನುಷ್ಯರು ಕೊಟ್ಟ ಹವ್ಯಕವ್ಯಗಳ ಹವಿರ್ಭಾಗವನ್ನು ತಿಂದು ಕೊಬ್ಬಿ ಅಪ್ಸರ ಸ್ತ್ರೀಯರ ಸಮೂಹದ ಮೇಳದಲ್ಲಿ ಆಟವಾಡುತ್ತಾ ಇರುವುದು ನಿಮ್ಮ ರೀತಿ. ನಾವು ಬಿಡುವ ಭಯಂಕರವಾದ ಬಾಣಗಳ ಕಿಡಿಗಳ ಝಳವು ನಿಮಗೆ ಸಹಿಸಲು ಅಸಾಧ್ಯ. ನಿಮಗೇಕೆ ಈ ಯುದ್ಧ ಎಂದನು. ಸೋತ ದೇವತೆಗಳ ಸೈನ್ಯಕ್ಕೆ ಅಭಯವನ್ನು ಕೈಯೆತ್ತಿ ನೀಡಿ ಐರಾವತದ ನೆತ್ತಿಗೆ ಮಹಾಕೋಪದಿಂದ ಅಂಕುಶವನ್ನು ಒತ್ತಿ ಮಹಾಕೋಪದಿಂದ ಮದಿಸಿದ ಐರಾವತವನ್ನು ಕೃಷ್ಣಾರ್ಜುನರ ಎದುರಿಗೆ ಇಟ್ಟನು. ದೇವೇಂದ್ರನ ಬಿರುದುಗಳನ್ನು ದೇವಲೋಕದ ವಂದಿಮಾಗಧರು ಘೋಷಿಸಿದರು. ನಮುಚಿ ಎಂಬ ರಾಕ್ಷಸನ ತಲೆಗೆ ಶೂಲದಂತಿರುವವನೇ, ನಮುಚಿ ಸಂಹಾರಕ. ಬಲನೆಂಬ ರಾಕ್ಷಸನ ಸಂಹಾರಕನೇ, ಬಲಸಂ ತಮಸ ಭಾಸ್ಕರ, ಬಲನೆಂಬ ಕತ್ತಲೆಗೆ ಸೂರ್ಯನೇ, ಜಂಭನ ಭುಜ ಭುಜಪರಾಕ್ರಮವೆಂಬ ಸಮುದ್ರಕ್ಕೆ ಅಗಸ್ತ್ಯನೇ, ಅಂದರೆ ಜಂಬನನ್ನು ಕೊಂದವನೇ, ವೃತ್ರಾಸುರನೆಂಬ ಬೆಟ್ಟಕ್ಕೆ ವಜ್ರಾಸ್ತ್ರದಂತಿರುವವನೇ, ವೃತ್ರ ಸಂಹಾರಕ ಎಂದರ್ಥ. ಹರಿಹರ ಬ್ರಹ್ಮರಿಂದ ಪಾಲಿತರಾದ ದೇವತೆಗಳ ತಲೆಯ ಕಿರೀಟಗಳ ಪಾದಗಳ ಪಾದದ ಮೇಲಿರುವವನೇ, ಅಂದರೆ ದೇವತೆಗಳಿಂದ ನಮಸ್ಕೃತನೇ ಎಂದು ವಂದಿಗಳು ಇಂದ್ರನ ಬಿರುದುಗಳನ್ನು ಹೀಗೆ ಈ ರೀತಿಯಲ್ಲಿ ಹೊಗಳಿದರು.